ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ವಿಷಯ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು KSRTC ಸಂಘಟನೆ ಜೊತೆ ಬೇಡಿಕೆಗಳ ಬಗ್ಗೆ ಚರ್ಚೆಯ ಬಗ್ಗೆ ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ನಲ್ಲಿ ಆಗಬಹುದಾದ ಚರ್ಚೆ ಮತ್ತು ತೀರ್ಮಾನಗಳ ಬಗ್ಗೆ ಇವತ್ತು ಚರ್ಚಿಸೋಣ. ಸಾರಿಗೆ ನೌಕರಿಗೆ ಇವತ್ತು ನಿರ್ಣಾಯಕ ದಿನವಾಗಬಹುದು. ಇವತ್ತು 4:30 ಗಂಟೆಗೆ ಕ್ರಿಯಾ ಸಮಿತಿಯೊಂದಿಗೆ ಕರೆದಿದ್ದಾರೆ, 5 ಗಂಟೆಗೆ ಒಕ್ಕೂಟ ಸಂಘಟನೆಯೊಂದಿಗೆ ಕರೆದಿದ್ದಾರೆ. ಸರ್ಕಾರವು ಇವತ್ತು ಪ್ರತ್ಯೇಕವಾಗಿ ಸಭೆ ಕರೆದಿರುವುದು ಒಂದು ಕುತೂಹಲಕ್ಕೆ ಕಾರಣವಾಗಿದೆ. ಜಂಟಿ ಮತ್ತು ಒಕ್ಕೂಟ ಸಂಘಟನೆಗಳ ಬೇಡಿಕೆಗಳು ಬೇರೆ ಬೇರೆ ಇರುವುದರಿಂದ ಇಂದು ನಡೆಯುವ ಎರಡೂ ಸಭೆಗಳು ಮಹತ್ವದ ಕೂಡಿದ ಆಗಿವೆ. ಜಂಟಿ ಕ್ರಿಯಾ ಸಮಿತಿಯು 25%ರಷ್ಟು ವೇತನ 1-1-2024ರ ಡಿಎಗಳ ಕೂಡಿಸಿ ವೇತನ ಏರಿಸಲು ಡಿಮಾಂಡ್ ಮಾಡಿದೆ. ಅದು ಅಲ್ಲದೆ ಹಿಂಬಾಕಿ 38 ತಿಂಗಳ ಬಾಕಿ ಪಾವತಿಸಲು ಕೋರಿದೆ. ಅದು ಅಲ್ಲದೆ ಫಾರಂ 4 ಬದಲಾವಣೆ, OT ದರ, ಬಾಟಾ ಮತ್ತು ಇನ್ನಿತರ ಬೇಡಿಕೆಗಳನ್ನು ಹೆಚ್ಚಿಸಲು ಒತ್ತಾಯಿಸಿದೆ. ಒಕ್ಕೂಟ ಸಾರಿಗೆ ನೌಕರನ್ನು ಸರ್ಕಾರಿ ನೌಕರರಂತೆ 7ನೇ ವೇತನದ ಮಾದರಿಯಲ್ಲಿ ವೇತನ ಹೆಚ್ಚಳ ಮಾಡಲು ಡಿಮಾಂಡ್ ಮಾಡಿದೆ. ಅದು ಅಲ್ಲದೆ 38 ತಿಂಗಳ ಬಾಕಿಯನ್ನು ಕೂಡ ಪಾವತಿಸಲು ಒತ್ತಾಯಿಸಿದೆ. ಸರ್ಕಾರವು ಸರ್ಕಾರಿ ನೌಕರರಿಗೆ 1-7-2022ರಿಂದ ಆಗಿನ ತುಟ್ಟಿ ಭತ್ಯೆ 31%ರಷ್ಟು ಕೂಡಿಸಿ ಫಿಟ್ಮೆಂಟ್ 27.5%ರಷ್ಟು ಸೌಲಭ್ಯ ನೀಡಿದೆ. ಸರ್ಕಾರಿ ನೌಕರರು ನೇಮಕವಾಗುವ ವೇತನ 30,000ರಿಂದ 40,000ವರೆಗೆ ನಿಗದಿಪಡಿಸಿದೆ. ಆದರೆ ಸಾರಿಗೆ ನೌಕರರ ಕನಿಷ್ಠ ವೇತನ ಸುಮಾರು 20,000 ಇರುತ್ತದೆ. ಹೀಗಾಗಿ ಸರ್ಕಾರಿ ನೌಕರರಿಗಿಂತ ಸಾರಿಗೆ ನೌಕರರ ವೇತನ ಕಡಿಮೆ ಪಡೆಯುತ್ತಿದ್ದಾರೆ. ಸಾರಿಗೆ ಸಚಿವರು ಇತ್ತೀಚಿನ ಪತ್ರಿಕಾ ಮಾಧ್ಯಮದಲ್ಲಿ ಬಿಜೆಪಿಯವರು ಇಟ್ಟಿದ್ದ ಸರಿಸುಮಾರು 5,900 ಕೋಟಿ ಸಾಲವನ್ನು ತೀರಿಸಲಾಗಿದ್ದು, ಸಾರಿಗೆ ಆದಾಯ ಅಷ್ಟೊಂದು ಲಾಭದಲ್ಲಿ ಇರುವುದಿಲ್ಲ ಎಂದು ಹೇಳಿದ್ದಾರೆ. ಸರ್ಕಾರ ಸ್ತ್ರೀ ಶಕ್ತಿ ಯೋಜನೆ ಪ್ರಾರಂಭಿಸಿತು, ಅದನ್ನ ಯಶಸ್ವಿ ಮಾಡಿದ ಕೀರ್ತಿ ಸಾರಿಗೆ ನೌಕರರಿಗೆ ಬರುತ್ತದೆ. ಇದರಿಂದ ಸರ್ಕಾರದಿಂದ ಹಣ ಬರಬೇಕಾಗಿದೆ. ಅದು ಅಲ್ಲದೆ ಹಿಂದಿನ ತಿಂಗಳಲ್ಲಿ ಸಾರ್ವಜನಿಕ ಪ್ರಯಾಣಿಕರಿಗೆ ದರ ಪರಿಷ್ಕರಣೆಯಾಗಿದೆ. ಹಾಗಿದ್ದಲ್ಲಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆಗೆ ತೊಂದರೆ ಆಗಿರಲಿಕ್ಕಿಲ್ಲ. ಸಾರಿಗೆ ಸಂಸ್ಥೆಯಲ್ಲಿ ಒಟ್ಟು 12 ಸಂಘಟನೆಗಳು ಒಕ್ಕಟ್ಟಿನ ಸಮಸ್ಯೆ ಎದುರಾಗಿದೆ. ಬೇಡಿಕೆಗಳಲ್ಲಿ ಭಿನ್ನಾಭಿಪ್ರಾಯ ಇರುವುದರಿಂದ ಇವತ್ತಿನವರೆಗೂ ಇವರು ಕ್ರೋಢೀಕೃತ ಹೇಳಿಕೆ ಹೊರಗೆ ಬಂದಿಲ್ಲ. 6 ಗುಂಪುಗಳು ಈಗ 2 ಗುಂಪುಗಳಾಗಿ ಕೂಡಿವೆ. ಒಂದು ಜಂಟಿಯಾಗಿ, ಇನ್ನೊಂದು ಒಕ್ಕೂಟವನ್ನಾಗಿ ಕೂಡಿವೆ. ಜಂಟಿಯಾಗಿ 4:30 ಗಂಟೆಗೆ ಮೀಟಿಂಗ್ ಕೊಡುತ್ತದೆ, 5 ಗಂಟೆಗೆ ಒಕ್ಕೂಟದೊಂದಿಗೆ ಸಿಎಂ ಮೀಟಿಂಗ್ ಮಾಡೋರಿದ್ದಾರೆ. ಶ್ರೀ ಅನಂತ್ ಸುಬ್ಬರಾವ್ ಜಂಟಿ ಕ್ರಿಯಾ ಸಮಿತಿಯವರು 4 ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಒತ್ತಾಯಿಸುವುದು ಗ್ಯಾರಂಟಿ. ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಸರಿಸಮಾನ ವೇತನಕ್ಕೆ ಒತ್ತಾಯಿಸುವುದು ಗ್ಯಾರಂಟಿ. ಹೀಗಾಗಿ ಇವರೊಬ್ಬರ ಸಂಘಟನೆ ಸಭೆಯ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಈ ಎರಡು ಸಂಘಟನೆಗಳು ಒಂದಾಗಿ ಸಾರಿಗೆ ನೌಕರರ ಮತ್ತು ನಿವೃತ್ತಿ ನೌಕರರ, ಸಾರ್ವಜನಿಕ ಪ್ರಯಾಣಿಕರ ಸಂಸ್ಥೆ ಹಿತದೃಷ್ಟಿ ಕಾಪಾಡುವ ದೃಷ್ಟಿಯಿಂದ ನಿರ್ಧಾರ ಮಾಡಬೇಕಾಗಿದೆ. ಇಲ್ಲದಿದ್ದಲ್ಲಿ ಹಿಂದೆ ಶ್ರೀ ಭೀಮಣ್ಣ ಖಂಡ್ರೆ ಸಾರಿಗೆ ಸಚಿವರು ಇದ್ದಾಗ ಸರ್ಕಾರದ ನಡುವಳಿ ಹೊರಡಿಸಿ ವೇತನ ಪರಿಷ್ಕರಣೆ ಮಾಡಿದ್ದು ಉಂಟು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆ ನೌಕರರ ಬೇಡಿಕೆಗಳನ್ನು ಸಕಾರಾತ್ಮಕವಾಗಿ ಸ್ಪಂದಿಸಬೇಕು. ಧರಣಿ ಮುಷ್ಕರಗಳಿಗೆ ಎಡೆಮಾಡದೆ ಸಾರ್ವಜನಿಕರ ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಬಹುದಿನಗಳ ಬೇಡಿಕೆಯಾದ ಇಡೀ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕು. ನನ್ನ ಚಾನೆಲ್ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you.